ವಿದ್ಯಾರ್ಥಿನಿ ಅನನ್ಯ ಭಟ್ ಮಿಸ್ಸಿಂಗ್ ಆರೋಪ ಪ್ರಕರಣದ ವಿಚಾರವಾಗಿ ಬೆಳ್ಳಂಬೆಳಗ್ಗೆ ಎಸ್ಐಟಿ ಕಚೇರಿಗೆ ಹಾಜರಾಗಿದ್ದಾರೆ Sujata Bhat. ಇಬ್ಬರು ವಕೀಲರ ಜೊತೆ ಎಸ್ಐಟಿ ಕಚೇರಿಗೆ ಸುಜಾತಾ ಎಂಟ್ರಿ ಕೊಟ್ಟಿದ್ದಾರೆ. ಬೆಳ್ತಂಗಡಿಯ ಎಸ್ಐಟಿ ಕಚೇರಿಗೆ ದೂರುದಾರೆ ಆಗಮಿಸಿರುವಂಥದ್ದು. ಅತ್ಯಾಚಾರ, ಕೊಲೆ ಅಂತ ದೂರನ್ನ ನೀಡಿದ್ರು ಸುಜಾತಾ. Sujata Bhat ಮಗಳ ವಿಚಾರದಲ್ಲಿಯೇ ಹಲವು ಗೊಂದಲಗಳು ಇದೀಗ ಮೂಡ್ತಾ ಇರುವಂಥದ್ದು. ಅನನ್ಯ ಎನ್ನುವ ಯುವತಿಯೇ ಇಲ್ಲ ಅಂತ ಹೇಳ್ಬಿಟ್ಟು ಚರ್ಚೆ ಕೂಡ ಆಗಿತ್ತು. ಆರೋಪ ಪ್ರತ್ಯಾರೋಪದ ಮಧ್ಯೆ ಇವತ್ತು ವಿಚಾರಣೆಗೆ ಹಾಜರಾಗಿದ್ದಾರೆ Sujata Bhat. ಬೆಳ್ಳಂ ಬೆಳಗ್ಗೆಯೇ ವಿದ್ಯಾರ್ಥಿನಿ ಅನನ್ಯ ಭಟ್ ಮಿಸ್ಸಿಂಗ್ ಆರೋಪ ಪ್ರಕರಣದ ವಿಚಾರವಾಗಿ ಇದೀಗ ಬೆಳ್ಳಂ ಬೆಳಗ್ಗೆ ಎಸ್ಐಟಿ ಕಚೇರಿಗೆ Sujata Bhat ಹಾಜರಾಗಿರುವಂಥದ್ದು. ಈಗ ಆಲ್ರೆಡಿ ಒಂದಷ್ಟು ವಿಚಾರಣೆಗಳನ್ನ ನಡೆಸಿದ್ರು ಕೂಡ ಇಬ್ಬರು ವಕೀಲರ ಜೊತೆ ಎಸ್ಐಟಿ ಕಚೇರಿಗೆ ಸುಜಾತಾ ಎಂಟ್ರಿ ಕೊಟ್ಟಿದ್ದಾರೆ. ಈ ಹಿಂದೆ ವಿಚಾರಣೆಗೆ ಹಾಜರಾಗಬೇಕು ಅಂತ ಹೇಳ್ಬಿಟ್ಟು ಅರ್ಜಿಯನ್ನ ಕೊಟ್ಟಾಗ ಅನಾರೋಗ್ಯದ ಕಾರಣವನ್ನ ಕೊಟ್ಟು ಹಾಜರಾಗೋದಕ್ಕೆ ಸಾಧ್ಯ ಆಗಲ್ಲ ಅನ್ನುವಂತಹ ಒಂದು ಕಾರಣವನ್ನ ಹೇಳಿದ್ರು. ಆದ್ರೆ ಇವತ್ತು ಇಬ್ಬರು ಅವರ ಪರ ಇರುವಂತಹ ವಕೀಲರ ಜೊತೆಗೆ Sujata Bhat SIT ತನಿಖೆಗೆ ಹಾಜರಾಗಿದ್ದಾರೆ ಬೆಳ್ಳಂಬೆಳಗ್ಗೆಯೇ. ಮಗಳು ಮಿಸ್ಸಿಂಗ್ ಕೇಸ್, ಮಗಳು ಮಿಸ್ ಆಗಿದ್ದಾಳೆ ಅಂತ ಸುಜಾತಾ ಆರೋಪವನ್ನ ಮಾಡಿದ್ರು. ಆಕೆಯ ಬಾಲ್ಯದ ಫೋಟೋವನ್ನು ಕೂಡ ತೋರಿಸಿದ್ರು. ಆ ಫೋಟೋ ಬೇರೊಬ್ಬರ ಸಹೋದರಿಯ ಫೋಟೋಗೆ ಮ್ಯಾಚ್ ಆಗ್ತಾ ಇತ್ತು. ಆಕೆ ನರ್ಸ್ ಅಂತಲೂ ಕೂಡ ಹೇಳಲಾಗಿತ್ತು. ಆದ್ರೆ ಇದೀಗ Sujata Bhat ಇಲ್ಲ, ಆಕೆ ನನ್ನ ಮಗಳೇ, ನಾನು ಪ್ರೂವ್ ಮಾಡ್ತೀನಿ ಅನ್ನುವಂತಹ ಮಾತನ್ನ ಹೇಳ್ತಿದ್ದಾರೆ. ಇವತ್ತು ವಿಚಾರಣೆಗೆ ಹಾಜರಾಗಿರುವಂಥದ್ದು. ಒಂದ್ ರೀತಿಯಾಗಿ ಗೊಂದಲದ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ Sujata Bhat. ಈ ಹಿಂದೆ ಕಳೆದ 4 ದಿನದಿಂದನೂ ಕೂಡ ಗಂಟೆಗೊಂದು ಮಾತನ್ನ ಆಡಿ ಯೂಟ್ಯೂಬರ್ ಕೇಳಿದಾಗ ನಾನು ಬೆದರಿಕೆಗೆ ತಲೆಯೊಡ್ಡಿ ಆ ರೀತಿಯಾಗಿ ಹೇಳ್ದೆ, ಆ ರೀತಿಯಾಗಿ ಮಾಡಿದೆ ಅನ್ನುವಂತಹ ಮಾತನ್ನ ಹೇಳಿದ್ರು. ಅದಾದ ನಂತರ ನನ್ನ ಪರ ಇರುವಂತಹ ವಕೀಲರು ಹೇಳ್ಕೊಟ್ಟಂತಹ ಮಾತನ್ನ ಹೇಳ್ದೆ ಅಂತ ಮತ್ತೆ ಅವರ ಮಾತನ್ನ ತಿರುಚಿದ್ರು. ಇವತ್ತು SIT ವಿಚಾರಣೆಗೆ ಹಾಜರಾಗ್ತಾ ಇದ್ದಾರೆ Sujata Bhat. ಎಲ್ಲವೂ ಸುಳ್ಳು, ನನ್ನ ಮಗಳಿರೋದು ನಿಜ ಅಂತ ಫೈನಲ್ ಹೇಳಿಕೆಯನ್ನ ಕೊಟ್ಟರು. ಗೊತ್ತಿಲ್ಲ ಇವತ್ತು ವಿಚಾರಣೆಯಲ್ಲಿ ಏನೆಲ್ಲ ವಿಚಾರಣೆ ನಡೆಯುತ್ತೆ, ಏನೆಲ್ಲ ಹೇಳಿಕೆಗಳನ್ನ ಕೊಡ್ತಾರೆ ಅಂತ ಹೇಳ್ಬಿಟ್ಟು ರಾಜ್ಯದ ಜನತೆಗೆ ಮಕ್ಮಲ್ ಟೋಪಿ ಹಾಕೋದಕ್ಕೆ Sujata Bhat ಮುಂದಾಗಿದ್ರ ಅನ್ನುವಂತಹ ಸಾಕಷ್ಟು ಪ್ರಶ್ನೆಗಳು, ಅನುಮಾನಗಳು ನಿಜಕ್ಕೂ ಎದುರಾಗತ್ತೆ. Because ಗಂಟೆಗೊಂದು ಹೇಳಿಕೆಯನ್ನ ಕೊಡ್ತಾ ಇರುವಂತಹ ಕಾರಣ ಒಂದ್ ಕಡೆ SIT ತನಿಖೆನ ಆ ಒಂದು ಟೀಮ್ನ ಸಮಯವನ್ನ ಹಾಳು ಮಾಡ್ತಾ ಇದ್ದಾರಾ ಅಂತ ಹೇಳ್ಬಿಟ್ಟು ಒಂದಷ್ಟು ಜನ ಕಿಡಿಕಾರ್ತಾ ಇದ್ದಾರೆ ಸಾಮಾಜಿಕ ಜಾಲತಾಣದಲ್ಲಿ. ಯಾವುದು ನಿಜ, ಯಾವುದು ಸುಳ್ಳು, SIT ತನಿಖೆಯ ನಂತರ ಎಲ್ಲವೂ ಕೂಡ ಬಟಾ ಬಯಲಾಗಬೇಕಾಗಿದೆ. ಹೆಸರು Sujata Bhat ಎಲ್ಲಿಂದಲೋ ಬಂದ್ರು, ನನ್ನ ಮಗಳು ಮಿಸ್ಸಿಂಗ್ ಕೇಸ್ ಅಂತ ಹೇಳಿದ್ರು. ಒಂದು ಫೋಟೋವನ್ನ ಹಿಡಿದುಕೊಂಡು ಈಕೆಯೇ ನನ್ನ ಮಗಳು ಅಂತ ತೋರಿಸಿದ್ರು. ಬಟ್ ಆ ಫೋಟೋ, ಆ ತನ್ನ ಮಗಳ ಬಾಲ್ಯದ ಫೋಟೋ ಬೇರೊಬ್ಬರ ಫೋಟೋಗೆ ಹೋಲಿಕೆ ಆಗ್ತಾ ಇತ್ತು. ತನ್ನ ಸಹೋದರಿ ಈಕೆ Sujata Bhat ಮಗಳಲ್ಲ, ಅನನ್ಯ ಭಟ್ ಅಲ್ಲ, ನರ್ಸ್ ನನ್ನ ಸಹೋದರಿ ಅಂತ ಹೇಳ್ಬಿಟ್ಟು ಇನ್ನೊಂದು ಕಡೆಯಿಂದ ಒಂದು ಹೇಳಿಕೆ ಬರುತ್ತೆ, ಆರೋಪಗಳು ಬರುತ್ತೆ, ಆಕೆ ಸುಳ್ಳು ಹೇಳ್ತಿದ್ದಾಳೆ ಅಂತ ಹೇಳ್ಬಿಟ್ಟು. ಆದರೆ Sujata Bhat ಹೇಳ್ತಾ ಇರುವಂಥದ್ದು ಆಕೆ ನನ್ನ ಮಗಳೇ ಅಂತ. ಇನ್ನು Sujata Bhat ಅವರ ಒಂದು ಹಿನ್ನೆಲೆಯನ್ನ ಕೆದಕ್ತಾ ಹೋದ ಹಾಗೆ ಆಕೆಯ ಒಂದು ರಿಲೇಟಿವ್ಸ್ ಆಗಿರ್ಬೋದು, ಆಕೆಯ ಟ್ರಾವೆಲ್ ಹಿಸ್ಟ್ರಿ ಆಗಿರ್ಬೋದು, ಆಕೆಯ ಹಿನ್ನೆಲೆ ಆಗಿರ್ಬೋದು, ಎಲ್ಲವನ್ನೂ ಕೂಡ ತನಿಖೆ ಮಾಡ್ತಾ ಹೋದಾಗ ಬೆಳಕಿಗೆ ಬಂದಂತಹ ಅಂಶ ಆಕೆ ಮದುವೆಯೇ ಆಗಿಲ್ಲ ಅನ್ನುವಂತಹ ವಿಚಾರ, ಆಕೆಯ ರಿಲೇಟಿವ್ಸ್ ಹೇಳಿರುವಂತಹ ಮಾತುಗಳು. Sujata Bhat ನಮಗೆ ಗೊತ್ತಿರೋ ಹಾಗೆ ಮದುವೆನೇ ಆಗಿಲ್ಲ ಅನ್ನುವಂತಹ ವಿಚಾರ ಬೆಳಕಿಗೆ ಬರುತ್ತೆ. ಆದರೆ Sujata Bhat ನನಗೆ ಮಗಳಿದ್ದಾಳೆ ಅನ್ನುವಂಥ ಮಾತನ್ನ ಹೇಳ್ತಿದ್ದಾರೆ. ರೀಸೆಂಟ್ ಆಗಿ ಒಂದು ಸಂದರ್ಶನದಲ್ಲಿ ನನಗೆ ನನ್ನ ಪಾಲಿನ ಆಸ್ತಿ ಬರಬೇಕು, ಸೊ ಆ ಆಸ್ತಿಗ ಬರಬೇಕು, ಮಾಡಿಸ್ಕೊಡ್ತೀವಿ ಅನ್ನುವಂತಹ ಮಾತನ್ನ ಹೇಳಿದ್ರು. ಅದು ನಿಮಗೆ ಬೇಕು ಅಂತ ಹೇಳಿದ್ರೆ ಈ ರೀತಿಯಾಗಿ ಒಂದು ಸುಳ್ಳು ಹೇಳಿಕೆಯನ್ನ ಕೊಡಬೇಕು ಅನ್ನುವಂತಹ ಬೆದರಿಕೆ ಇತ್ತು. ಸೊ ನನ್ನ ಆಸ್ತಿಗಾಗಿ ನಾನು ತನ್ನ ಮಗಳು Sujata Bhat ಕಾಣೆಯಾಗಿದ್ದಾಳೆ, ಹುಡುಕೋಡಿ ಅಂತ ಹೇಳಿದೆ. ಬಟ್ ನನಗೆ ಆಸ್ತಿಲಿ ಮೋಸ ಆಗಿರೋದು ನಿಜ ಅಂತ ಒಂದ್ ಕಡೆ ಹೇಳಿಕೆ ಕೊಟ್ರು.